Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಆರಾಮದೀವಿ. ಬನ್ನಿ ಇವತ್ತಿನ ರೆಸಿಪಿ ಏನು ಅಂತ ನೋಡೋಣ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತಿನ ರೆಸಿಪಿ ಆಂಬೋಡೆ ಹೇಗೆ ಮಾಡೋದು ಅಂತ ನೋಡೋಣ. ಆಂಬೋಡೆ ಮಾಡೋಕ್ಕೆ ಬೇಳೆನ ಮೊದಲಿಗೆ ನೆನೆಸ್ಕೋಬೇಕು. ನಾನಿಲ್ಲಿ ಬೇಳೆನ ನೆನೆಯೋಕ್ಕಿಡ್ತೀನಿ. ಒಂದು ಬಟ್ಲು ಕಡಲೆಬೇಳೆ ಹಾಕ್ಕೊಳ್ತಿದ್ದೀನಿ. ಅರ್ಧ ಬಟ್ಲು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಕಾಲು ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೀನಿ. ಈ ಬೇಳೆಗಳನ್ನ ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳ್ಕೊಂಡು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಇವನ್ನ ನೆನೆಸಬೇಕು. ನೋಡಿ, ಬೇಳೆನ ತೊಳೆದು ನೀರು ಹಾಕಿಟ್ಟಿದ್ದೀನಿ. ಇದನ್ನಿವಾಗ ನಾಲ್ಕರಿಂದ ಐದು ತಾಸು ನೆನೆಸ್ಕೊಳ್ಳೋಣ. ನಾಲ್ಕರಿಂದ ಐದು ಗಂಟೆ ನೆನೆಸಿದ್ದಾಯಿತು. ಬೇಳೆ ಎಲ್ಲ ನೆಂದವು. ಇವಾಗ ಇದನ್ನು ನೀರು ಸೋಸಿ ತೆಗೆದು ಇವನ್ನಿವಾಗ ರುಬ್ಕೊಳ್ಳೋಣ. ನೀರೆಲ್ಲ ಬಸ್ದು ತೊಗೊಂಡು ಬಂದಿದ್ದೀನಿ. ಬೇಳೆ ರುಬ್ಬೋಕ್ಕೂ ಮುಂಚೆನೇ ಮಸಾಲೆನ ರುಬ್ಕೊಳ್ಳೋಣ. ರುಬ್ಕೊಳ್ಳೋಕ್ಕೆ ಜಾರ್ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ತಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆನ ಹಾಕ್ಕೊಳ್ತಿದ್ದೀನಿ. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕದೇ ಇದ್ದರೂ ಕೂಡ ಪರವಾಗಿಲ್ಲ. ನಾನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಅದನ್ನು ತೆಕ್ಕೊಂಡು ಅದರೊಳಗೇನೆ ಇವಾಗ ಬಸ್ತಿಟ್ಟಿರೋ ಬೇಳೆನ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಪೂರ ನೈಸಾಗಿ ಮಾಡಬಾರ್ದು. ಆವಾಗಲೇ ರುಬ್ಬಿ ತೆಗೆದಿಟ್ಕೊಂಡಿರೋ ಮಸಾಲೆ ಜೊತೆಗೆ ಇದನ್ನು ಹಾಕ್ಕೊಳ್ತಿದ್ದೀನಿ. ಇದೇ ಥರ ಎಲ್ಲ ಬೇಳೆನೂ ರುಬ್ಕೊಂಡು ಬರ್ತೀನಿ. ಎಲ್ಲ ಬೇಳೆನೂ ರುಬ್ಬಿದ್ದಾಯಿತು. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಉಪ್ಪು ಮತ್ತು ಮಸಾಲೆ ಬೇಳೆ ಎಲ್ಲ ಕ್ಲೀನಾಗಿ ಹೊಂದ್ಕೊಳ್ಳೋ ಹಾಗೆ ಕಲಿಸ್ಕೋಬೇಕು. ಚಮಚದಿಂದನಾದರೂ ಆಗಲಿ ಅಥವಾ ಕೈಯಿಂದನಾದರೂ ಆಗಲಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಹಿಟ್ಟಿನ ಜೊತೆಗೆ ಸಬ್ಬಸಿಗೆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು ಕಲಿಸ್ಕೊಂಡು ವಡೆ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. ನನ್ನ ಹತ್ರ ಇವಾಗ ಸಬ್ಬಸಿಗೆ ಸೊಪ್ಪಿಲ್ಲ, ಹಾಗಾಗಿ ಬರೀ ಮಸಾಲೆ ವಡೆನ ಮಾಡ್ಕೊಳ್ತಿದ್ದೀನಿ. ನೀವು ಮಾಡ್ಕೊಳ್ಳುವಾಗ ನಿಮ್ಮ ಮನೇಲಿ ಸಬ್ಬಸಿಗೆ ಸೊಪ್ಪಿದ್ದರೆ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ.
ನೋಡಿ, ಕ್ಲೀನಾಗಿ ಇದನ್ನು ಕಲಿಸ್ಕೊಂಡಿದ್ದಾಯಿತು. ಎಣ್ಣೆನೂ ಕಾಯಕ್ಕಿಟ್ಕೊಂಡಿದ್ದೀನಿ. ಇವಾಗ ವಡೆನ ತಟ್ಕೊಳ್ಳೋಣ. ಎಣ್ಣೆನೂ ಕಾದಿದೆ, ಇವಾಗ ವಡೆನ ತಟ್ಕೊಳ್ಳೋಣ. ರೆಡಿ ಮಾಡ್ಕೊಂಡಿರೋ ಹಿಟ್ಟು ಸೈಡಿಗೆ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಕೈ ಹಸಿ ಮಾಡಿಕೊಂಡು ಉಂಡೆ ಮಾಡಿ ಕೈಯಲ್ಲಿ ತಟ್ಟಿ ಎಣ್ಣೆಯಲ್ಲಿ ಹಾಕಬೇಕು. ಈ ಥರ ಕೈಯಲ್ಲೇ ತಟ್ಟಿ ಹಾಕ್ಕೋಬೇಕು. ಎಣ್ಣೆ ಕಾದಿದೆ, ಇವಾಗ ಹಾಕ್ಕೊಳ್ಳೋಣ. ಆಂಬೋಡೆನೂ ರೆಡಿ ಆಗ್ತಾಯಿದೆ. ಹೊರಗಡೆ ಜಿಟಿ ಜಿಟಿ ಮಳೆನೂ ಹಿಡಿದಿದೆ. ಈ ಮಳೆಯಲ್ಲಿ ಬಿಸಿ ಬಿಸಿ ವಡೆ ಇದ್ದರೆ ಎಷ್ಟು ಸಖತ್ತಿರುತ್ತಲ್ಲ, ಅದ್ರ ಜೊತೆ ಒಂದು ಕಪ್ ಚಹಾ ಸಖತ್ತಾಗಿರುತ್ತೆ. ಇವನ್ನ ಕೆಂಪಗಾಗೋವರೆಗೂ ಕರ್ಕೋಬೇಕು. ನೋಡಿ, ಕೆಂಪಗೆ ಇವು ಕರೆದಿದ್ದಾಗಿದೆ. ಇವಾಗ ಇವನ್ನ ತೆಕ್ಕೊಳ್ಳೋಣ. ಆಂಬೋಡೆ ರೆಡಿ. ಇವನ್ನ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡ್ಕೋಬೋದು, ಬೆಳಗ್ಗೆ ನಾಷ್ಟದ ಜೊತೆಗೆ ಸೈಡ್ಸ್ ಆಗಿ ಮಾಡ್ಕೋಬೋದು. ಮಳೆ ಬರ್ತಿರುವಾಗ ಟೀ ಮತ್ತು ಆಂಬೋಡೆ ಸಖತ್ ಕಾಂಬಿನೇಷನ್. ನಾನು ಮಾಡಿರೋ ಆಂಬೋಡೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಬೆಲ್ ಐಕನ್ನು ಒತ್ತಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಒಂದಿಗೆ. Take care, bye.